Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ 4ನೇ ಪದ್ಯವಾದ ಮಗು ಮತ್ತು ಹಣ್ಣುಗಳು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಶ್ರೀ ಎಚ್.ಎಸ್. ಶಿವಪ್ರಕಾಶರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಶ್ರೀ ಎಚ್.ಎಸ್. ಶಿವಪ್ರಕಾಶ್. ಜನನ 1954. ಇವರ ಜನ್ಮಸ್ಥಳ ಬೆಂಗಳೂರು. ವೃತ್ತಿ, ಇವರು ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದರು. ಇವರು ಬರೆದಂತಹ ಕೃತಿಗಳು ಮಹಾಚೈತ್ರ, ಸುಲ್ತಾನ್ ಟಿಪ್ಪು, ನವಿಲು ನಗರ, ಮಳೆ ಬಿದ್ದ ನೆಲದಲ್ಲಿ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲ ಪ್ರಶ್ನೆ, ಕವಿಯ ಪ್ರಕಾರ ಮಗು ಏನಾಗಬೇಕು? ಉತ್ತರ, ಕವಿಯ ಪ್ರಕಾರ ಮಗು ಹಣ್ಣಾಗಬೇಕು. ಪ್ರಶ್ನೆ 2, ಮಗು ಯಾವ ಹಣ್ಣಿನ ಹಾಗೆ ಬಾಗಬೇಕು? ಉತ್ತರ, ಮಗು ಬಾಳೆಹಣ್ಣಿನ ಹಾಗೆ ಬಾಗಬೇಕು. ಪ್ರಶ್ನೆ 3, ಯಾವ ಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ? ಉತ್ತರ, ನಿಂಬೆಹಣ್ಣಿನಂತೆ ಕುಗ್ಗಬೇಕು ಎಂದು ಕವಿಗಳು ಹೇಳುತ್ತಾರೆ. ಪ್ರಶ್ನೆ 4, ಅಪರೂಪವಾದ ಹಣ್ಣು ಯಾವುದು? ಉತ್ತರ, ಅಪರೂಪವಾದ ಹಣ್ಣು ಅಂಜೂರ. ಪ್ರಶ್ನೆ 5, ಕಮರಿರುವ ಕಣ್ಣುಗಳಿಗೆ ಹೇಗೆ ಕಾಣಬೇಕು? ಉತ್ತರ, ಕಮರಿರುವ ಕಣ್ಣುಗಳಿಗೆ ಅರಳಿಸಿದ ದಾಳಿಂಬೆಯ ಹಾಗೆ ಕಾಣಬೇಕು. ಆ ಮುಖ್ಯ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಮೊದಲ ಬಿಟ್ಟ ಸ್ಥಳ, ತಳತಳ ಕೆಂಡ ಡ್ಯಾಶ್ ಮಣಿಮಣಿ. ಇದಕ್ಕೆ ಸೂಕ್ತ ಉತ್ತರ ಬಣ್ಣ. ತಳತಳ ಕೆಂಡ ಬಣ್ಣ ಮಣಿಮಣಿ. ಎರಡನೆಯ ಬಿಟ್ಟ ಸ್ಥಳ, ಹಬ್ಬಿಕೋ ಡ್ಯಾಶ್ ಬಳ್ಳಿಯ ಹಾಗೆ. ಇದಕ್ಕೆ ಸೂಕ್ತ ಪದ ದ್ರಾಕ್ಷಿ. ಹಬ್ಬಿಕೋ ದ್ರಾಕ್ಷಿ ಬಳ್ಳಿಯ ಹಾಗೆ. ಮೂರನೆಯ ಬಿಟ್ಟ ಸ್ಥಳ, ಎಲ್ಲರಿಗೂ ಡ್ಯಾಶ್ ಎಲಚಿಯಾಗು. ಇದಕ್ಕೆ ಸೂಕ್ತ ಉತ್ತರ ದಕ್ಕುವ. ಎಲ್ಲರಿಗೂ ದಕ್ಕುವ ಎಲಚಿಯಾಗು. ನಾಲ್ಕನೆಯ ಬಿಟ್ಟ ಸ್ಥಳ, ಬೆಲೆಯ ಡ್ಯಾಶ್ ಯಾನ ಹೊರಡದಿರು. ಇದಕ್ಕೆ ಸೂಕ್ತ ಪದ ರಾಕೆಟ್ಟು. ಬೆಲೆಯ ರಾಕೆಟ್ಟು ಯಾನ ಹೊರಡದಿರು. ಐದನೆಯ ಬಿಟ್ಟ ಸ್ಥಳ, ಸರಿಗಾತ್ರವಾಗಿ ಸಮನಿಸಲಿ ಡ್ಯಾಶ್. ಇದಕ್ಕೆ ಸೂಕ್ತ ಉತ್ತರ ನಿನ್ನತನ. ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ.
ಈ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲ ಪದ ಹಣ್ಣಿನಂಗಡಿ, ಹಣ್ಣಿನ ಪ್ಲಸ್ ಅಂಗಡಿ. ಎರಡನೆಯ ಪದ ಕಣ್ಣರಳಿಸು, ಕಣ್ಣು ಪ್ಲಸ್ ಅರಳಿಸು. ಮೂರನೆಯ ಪದ ತುಂಟರೆಸೆಯುವ, ತುಂಟರು ಪ್ಲಸ್ ಎಸೆಯುವ. ನಾಲ್ಕನೆಯ ಪದ ಹುಳಿಗಟ್ಟುವುದು, ಹುಳಿ ಪ್ಲಸ್ ಕಟ್ಟುವುದು. ಐದನೆಯ ಪದ ನಿನ್ನೊಳಗೆ, ನಿನ್ನ ಪ್ಲಸ್ ಒಳಗೆ. ಆರನೆಯ ಪದ ಅಪರೂಪವಾಗು, ಅಪರೂಪ ಪ್ಲಸ್ ಆಗು. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ. ಇಲ್ಲಿ ಒಂದು ಪದ್ಯದ ಭಾಗವನ್ನು ಕೊಟ್ಟಿದ್ದಾರೆ ಮಕ್ಕಳೇ, ನೀವು ಸಹ ಈ ಪದ್ಯದ ಭಾಗವನ್ನು ಪೂರ್ಣಗೊಳಿಸಿ. ಕೊಬ್ಬಿದರೆ ಚಕೋತನೆಯ ಹಾಗೆ, ಕುಗ್ಗಿದರೆ ನಿಂಬೆಹಣ್ಣಿನ ಹಾಗೆ, ಹುಳಿಗಟ್ಟುವುದು ನಿನ್ನೊಳಗೆ, ಸರಿಗಾತ್ರವಾಗಿ ಸಮನಿಸಲಿ ನಿನ್ನತನ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.